ಸ್ಪೆಷಲಿ ಗುರು ಅವರ, ಅಂದರೆ ಶನಿಲ್ ಗೌತಮ್ ಅವರ ಹೆಸರು, ಅವರ ನಟನೆ ಇದೆಯಲ್ವ, ನನಗೆ ಬಹಳ ಇಷ್ಟ ಆಯಿತು. ನಾನು ಅವ್ರಿಗೆ ಹೇಳಿದೆ ಕೂಡ, ನಾನು ಯಾವಾಗಲೂ ಅವ್ರು ಯಾವ ಸಿನಿಮಾ ನೋಡಿ ಕೂಡ ಬೈಯೋದೇ ಜಾಸ್ತಿ, ಇದ್ಯಾಕೆ ಹಾಗೆ ಮಾಡಿದ್ರಿ, ಅದ್ಯಾಕೆ ಹಾಗೆ ಮಾಡಿದ್ರಿ, ನೀವು ಇನ್ನೂ ಒಳ್ಳೆ ನಟ ಗೊತ್ತಲ್ವ ನಿಮಗೆ, ಯಾಕಷ್ಟು ಅದನ್ನು ಆ ಥರ ಮಾಡಿದ್ರಿ, ಇದು ಈ ಥರ ಮಾಡಿದ್ರಿ. ಯಾಕಂದರೆ ನನಗೆ ಗೊತ್ತು ಅವರು ನಟರಾಗಿ ಎಷ್ಟು ಒಂದು ಸಾಮರ್ಥ್ಯ ಇರುವಂಥವ್ರು. ಅಂದರೆ ಎಷ್ಟೋ ಸಲ ನಮ್ಮಲ್ಲಿ ಎಷ್ಟೋ ನಟರಲ್ಲಿ ಆ ಕೆಪಾಸಿಟಿ ಇರಲ್ಲ, ಬಟ್ ಆ ನಟ ಅಥವಾ ಎಲ್ಲರೂ ಕೂಡ, ಇಲ್ಲಿರುವ ಎಲ್ಲ ನಟರು ಕೂಡ, ರಾಮಣ್ಣನ ಹಿಡಿದು ಅಲ್ಲಿ ತನಕ ಇರುವ ನಟರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ನಾನು ಕಡಾಖಂಡಿತವಾಗಿ ಹೇಳಬಲ್ಲೆ, ತುಂಬ ಧೈರ್ಯದಿಂದ ಹೇಳಬಲ್ಲೆ. ಆ್ಯಂಡ್ ನಾನು ಅದರಲ್ಲಿ ಯಾವುದೇ ಟ್ರೈಲರಲ್ಲಿ ಇಲ್ಲದ ಕಾರಣ, ನನ್ನ ನಟನೆಯಲ್ಲಿ ಇಲ್ಲದ ಕಾರಣ ಒಂದು ಖುಷಿ ಏನಂದರೆ, ಈ ಸಿನಿಮಾ ಪ್ರಮೋಟ್ ಮಾಡಬೇಕಾದ್ರೆ ಆಡಿಯನ್ಸ್ ಆಗಿ ಪ್ರಮೋಟ್ ಮಾಡ್ಬೋದು. ನಾನು ಸಿನಿಮಾ ನೋಡಿದ್ಮೇಲೆ ನಾನು ಹೇಳಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಬೇರೆ ಯಾರಿಗೂ ಇದನ್ನು ಇಷ್ಟು ಈಸಿಲಿ ಮಾಡಲಿಕ್ಕೆ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. ಜೊತೆಗೆ ಈ ಪಾತ್ರ ಕೂಡ, ಅಂದರೆ ಈ ಬಾನು ಅನ್ನುವಂಥ ಪಾತ್ರ ಪ್ರತಿ ಹಳ್ಳಿಲೂ ನೋಡಿರ್ತೀವಿ ನಾವು. ಒಂದು ಮಾತಿಲ್ಲದೆ ಇರುವಂತಹ, ಒಂದು ಧ್ವನಿ ಇಲ್ಲದೆ ಇರುವಂತಹ, ಒಂದು ಮನೆಯಲ್ಲಿರುವಂತಹ ಅಸಹಾಯಕ ಒಬ್ಬಳು ಹೆಣ್ಣು ಮಗಳು ಪ್ರತಿ ಊರಲ್ಲೂ ಇರ್ತಾಳೆ. ಆದರೆ ಅವಳ ಕಥೆಯನ್ನು ನಾವೆಲ್ಲೂ ಕೇಳಿರಲ್ಲ, ಅವಳ ಕತೆಗೆ ನಾವು ಯಾವತ್ತೂ ಕೂಡ ಕಿವಿಗೊಟ್ಟಿರಲ್ಲ. I think ಅದರಿಂದಾಗಿ ಈ ಎಲ್ಲ ಪಾತ್ರಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. I think ಅಲ್ಲಿ ಡೋರ್ ಓಪನ್ ಮಾಡಬೇಕು ಅಂತ ಸರ್, ಡೋರ್. ಅದರಿಂದಾಗಿ ನನಗೆ ಈ ಸಿನಿಮಾ ಬಗ್ಗೆ ಜಾಸ್ತಿ ಎಕ್ಸೈಟ್ಮೆಂಟ್ ಇದೆ. ಶಾರದೆ ದಯೆ ತೋರಿದೆ ಸಿನಿಮಾ ಸ್ಟಾರ್ಟ್ ಆಗಿದೆ ಸರ್. ಸಿನಿಮಾ ನಾ ಬರವಣಿಗೆ ತುಂಬ ಹಿಂದೆ ಆಯಿತು, ಆಮೇಲೆ ರಿವಿಷನ್ಗಳು ಆಗ್ತಾ ಇತ್ತು.